Hi hello friends, welcome back to the channel. ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮೂಲಕ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ಬಂದುಬಿಟ್ಟು ಒಂದು 3 ತಿಂಗಳ ಹಿಂದ್ಗಡೆ ನಡೆದಿರೋವಂಥ ವಿಡಿಯೋ, ಮಾಡ್ಕೊಂಡಿರೋವಂಥ ವಿಡಿಯೋ. ಹಾಗೆ ಇದು ನಾಗಬನ ಪ್ರತಿಷ್ಠಾಪನೆ ಆಗಿ 2 ವರ್ಷ ಆಗಿದೆ. ಸೊ ಹಾಗಾಗಿ ಅದರ 3 ವರ್ಷದ ಪೂಜೆ ಇವತ್ತು ಮಾಡಬೇಕಾಗಿತ್ತು, ಮಾಡ್ತಾಯಿದ್ರು. ಸೊ ಆ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ಡೈಲಿ ವ್ಲಾಗ್ನ ಹಾಕ್ತಾಯಿಲ್ಲ. ಏನು ಅಂತ ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳ್ಕೊಂಡಿದ್ದೀನಿ. ಲೈಫಲ್ಲಾಗುವಂಥ ಸಣ್ಣ ಪುಟ್ಟ ಏರುಪೇರು ತುಂಬ ಮನಸ್ಸಿಗೆ ನೋವು ಕೊಡುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮುಗೀತು. ಹಾಗೆ ಊಟ ಕೂಡ ಇತ್ತು. ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಅಂದರೆ ಮುಂದಿನ ಕಾರ್ಯಕ್ರಮ ಬಂದುಬಿಟ್ಟು ತಿರುಪತಿಗೆ ಹೋಗೋದು. ಕುಟುಂಬ ಯಾತ್ರೆ ಇತ್ತು. ಹಿಂದಿನ ಕಾಲದಲ್ಲೆಲ್ಲ ಮನೆಯಲ್ಲಿ ಫ್ಯಾಮಿಲೀಲಿ ಗಂಟನ್ನು ತೆಗೆದಿಡ್ತಾಯಿದ್ರು. ಅಂದರೆ ಈ ರೀತಿ ಸಮಸ್ಯೆಗಳೇನಾದರೂ ಆದರೆ ದುಡ್ಡೆಲ್ಲ ತೆಗೆದಿಡೋದು. ಹಾಗೆ ತುಳಸಿ ಪೂಜೆ ದಿನ ಆ ಗಂಟನ್ನು ತುಳಸಿ ಕಟ್ಟೆಯಲ್ಲಿಟ್ಟು ಪೂಜೆ ಮಾಡೋದು ಪದ್ಧತಿ. ಹಾಗಾಗಿ ಆ ಗಂಟು ಹಾಗೆ ಉಳಿದಿತ್ತು. ತಿರುಪತಿಗೆ ಒಬ್ಬೊಬ್ಬರೇ ಹೋದರೆ ಆಗಲ್ಲ, ಕುಟುಂಬ ಸಮೇತರಾಗಿ ಹೋಗ್ತೀವಿ ಅಂತ ಹಿಂದಿನ ಕಾಲದಲ್ಲಿ ಹೇಳ್ಕೊಂಡಿದ್ದು. ಅಲ್ಲಿಗೆ ಹೋಗಬೇಕಿತ್ತು. ಈಗ ಕಾಲ ಕೂಡಿ ಬಂದಿದೆ ಅನಿಸುತ್ತೆ. ಸೊ ಇದು ಬಂದುಬಿಟ್ಟು ಪೂಜೆನೆಲ್ಲ ಮಾಡ್ತಾ ಇರೋದು. ಇದಕ್ಕೊಂದು 1.5 ತಿಂಗಳು ತೊಗೊಂಡಿದ್ರು. ಸೊ ನಾನು ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಗಂಟನ್ನೆಲ್ಲ ತೆಗೆದ್ಬಿಟ್ಟು ದೇವರನ್ನು, ತಿರುಪತಿ ದೇವರನ್ನು ಆಳಿಸ್ಬಿಟ್ಟು ಕೇಳ್ತಾರೆ. ಆವಾಗ ಸಪ್ರೇಟ್ ಮಂಜುನಾಥ ಸ್ವಾಮಿಗೆ ಹಾಗೆ ತಿರುಪತಿ ಸ್ವಾಮಿಗೆ ಸಪ್ರೇಟ್ ಹಣವನ್ನು ತೆಗೆದಿಟ್ಟಿದ್ರು. ಅದನ್ನೆಲ್ಲ ಸಪ್ರೇಟ್ ಮಾಡಬೇಕಿತ್ತು. ಅದರಲ್ಲಿ ತುಕ್ಕು ಹಿಡ್ದಿರೋದು, ಆಮೇಲೆ ಹಳೆದಾಗಿರೋದು, ನೋಟೆಲ್ಲ ಹರಿದೋಗಿರೋದನ್ನೆಲ್ಲ ತೆಗೆದುಬಿಟ್ಟು ಬೇರೆ ದುಡ್ಡನ್ನೆಲ್ಲ ಹಾಕಿ ತೊಗೊಂಡು ಹೋಗೋದು. ಸೊ ಇದರಲ್ಲಿ ಮೊದಲಿನ ಕಾಲದಲ್ಲಿ 8 ಆಣೆ 10 ಪೈಸಾ ಅದು, ಆಮೇಲೆ ಒಟ್ಟು ಪಾವಲಿ ಆ ಥರದ್ದೆಲ್ಲ ಕಾಯಿನ್ಗಳಿತ್ತು. ಸೊ ನಮ್ಮ ಕಾಲದಲ್ಲಿ 8 ಆಣೆ 25 ಪೈಸೆ ನೋಡಿದ್ವಿ. ಅದರ ನೆಕ್ಸ್ಟ್ ನಾನು ನೋಡಿಲ್ಲ, ಅದಕ್ಕೂ ಹಿಂದಿಂದ 10 ಪೈಸೆ ಅದೆಲ್ಲ ನೋಡಿಲ್ಲ ನಾನು. 20 ಪೈಸೆ ನೋಡಿದ್ದೆ, ಅಂದರೆ ಕಾಯಿನ್ಸನ್ನು ನೋಡಿದ್ದೆ, ಚಲಾವಣೆ ಇರಲಿಲ್ಲ.
ಸೊ ಇದನ್ನೆಲ್ಲ ತೆಗಿತಾಯಿದ್ರು. ನಮಗೆ ಕ್ಯೂರಿಯಾಸಿಟಿ, ಯಾವುದಿದು ಕಾಯಿನು, ನಾವೆಲ್ಲ ನೋಡಿರಲಿಲ್ಲಲ್ಲ, ಹಾಗಾಗಿ ಸೊ ಅಲ್ಲೆಲ್ಲ ತೋರಿಸ್ಬಿಟ್ಟು ನೋಡ್ತಾಯಿದ್ವಿ. ಸೊ ಇನ್ನು ಮುಂದಿನ ಜನ್ರೇಷನವರಿಗೆಲ್ಲ ಇದೆಲ್ಲ ನೋಡ್ಲಿಕ್ಕೆ ಸಿಗಲ್ಲ. ಸೊ ತುಂಬ ವರ್ಷದಿಂದ ಹಾಗೇ ಇದೆ, ಒಂದು 35-40 ವರ್ಷದಿಂದ. ಆ ಗಂಟನ್ನ ಈಗ ತೊಗೊಂಡೋಗಿ ಹಾಕಲಿಕ್ಕೆ ಕಾಲ ಕೂಡಿ ಬಂದಿದೆ. ಸೊ ನಾವು ನೋಡದೇ ಇರೋ ಕಾಯಿನನ್ನೆಲ್ಲ ನೋಡಿಬಿಟ್ಟು ನೋಡು ನೋಡು, ವೀಡಿಯೋ ತೆಕ್ಕೋ, ಫೋಟೋ ತೆಕ್ಕೋ ಅಂತೆಲ್ಲ ಹೇಳ್ತಾ ಇದ್ವಿ. ಸೊ ನೀವು ನೋಡ್ತಿರ್ಬೋದು ಕಾಯಿನ್ ಯಾವ ರೀತಿಯಾಗಿದೆ ಅಂತ. ಮತ್ತು ತುಂಬ ಹೆವಿ ವೆಯ್ಟ್ ಇತ್ತು. ಈಗಿನ 5 ರುಪೀಸ್ ಕಾಯಿನ್ ಲೆಕ್ಕದಲ್ಲಿ 10 ಪೈಸಾ ಆ ಥರದ್ದೆಲ್ಲ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಅವರು ಸಹ ನೋಡದೇ ಇರೋದು ಆ ಕಾಲದಲ್ಲಿರುವಂಥ ಕಾಯಿನ್ಗಳು. ಸೊ ಎಲ್ಲ ನೋಡಿಬಿಟ್ಟು ಫ್ಯಾಮಿಲಿಲೆಲ್ಲ ಖುಷಿ ಪಡ್ತಾಯಿದ್ರು. ಸೊ ಇನ್ನು ಈ ಚಲಾವಣೆಯಲ್ಲಿ ಇರೋದಿಲ್ಲಲ್ಲ ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ವಿ. ಸೊ ಹಾಗೆ ಇದೊಂದು ಕಾಯಿನ್ ತುಂಬ ಹೂ ಫ್ಲವರ್ ಕಾಣಂಗಿತ್ತು, ಹಾಗೆ ಉಬ್ಬಿ ಬಂದಿತ್ತದು. ನಾವು ಅಂದ್ಕೊಂಡ್ವಿ ಒಂದೇ ಕಾಯಿನ್ ಏನೋ ಅಂತ, ಬಟ್ ಅದರಲ್ಲಿ 2 ಕಾಯಿನ್ ಇತ್ತು. ಸೊ ಇಲ್ಲೆಲ್ಲ ಹುಡುಕ್ತಾಯಿದ್ರು, ಬೆಳ್ಳಿ ಕಾಯಿನ್ ಏನಾದರೂ ಇರುತ್ತಾ ಅಂತೆಲ್ಲ. ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಯಾರಾದರೂ ಕುಟುಂಬ ಯಾತ್ರೆಗೆ ಧರ್ಮಸ್ಥಳ, ತಿರುಪತಿ ಎಲ್ಲಾದರೂ ಹೋಗಿದ್ದಿದ್ರೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ. ಸೊ ಇದು ಬೆಳ್ಳಿದಾಗಿತ್ತು, ಹುಡುಗಿ ಚಿತ್ರ ಇತ್ತು, ದೇವರದ್ದಲ್ಲ, ಹುಡುಗಿ ಚಿತ್ರ, ಸ್ತ್ರೀ ಅಂತ ಹೇಳ್ತಾಯಿದ್ರು. ಹಾಗೆ ದೇವರನ್ನೆಲ್ಲ ಕೇಳಿಬಿಟ್ಟು ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟ್ ಯಾವಾಗ ಹೋಗೋದು ಅಂತ ದಿನ ಎಲ್ಲ ಇಟ್ಟಿದ್ವಿ. ಅವತ್ತು ಹೋಗೋದಂತ ಮಾತುಕತೆ ಆಗಿತ್ತು. ಹಾಗೆ ಮತ್ತೊಮ್ಮೆ ದೇವ್ರ ಹತ್ರ ತೀರ್ಥ ಪ್ರಸಾದ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಹೋಗೋದು ಅಂತ ತೀರ್ಮಾನ ಮಾಡಿಕೊಂಡು ಫಸ್ಟ್ ತಿರುಪತಿಗೆ ಹೋಗಿ ಅಲ್ಲಿ ದೇವ್ರ ದರ್ಶನ, ಕಾಣಿಕೆ ಎಲ್ಲ ಹಾಕಿಬಿಟ್ಟು ನೆಕ್ಸ್ಟ್ ಧರ್ಮಸ್ಥಳ ಬರಬೇಕು ಅಂತ ಹೇಳಿದರು ದೇವರು. ಸೊ ಫ್ಯಾಮಿಲಿಯಲ್ಲಿ ಎಲ್ಲರೂ ಹೋಗ್ತಾರೆ ಅಂತ ಡಿಸೈಡ್ ಆಗಿತ್ತು. ಆದರೆ ನಾನು, ನನ್ನ ಗಂಡ, ನನ್ನ ಮಗು ಹೋಗುತ್ತೆ ಅಂತ ನಂಗೆ ಅಂದ್ಕೊಂಡೇ ಇರಲಿಲ್ಲ. ಸೊ ಸಡನ್ನಾಗಿ ಫಿಕ್ಸ್ ಆಯಿತು. ಋಣ ಇರಬೇಕು, ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕು. ಗೊತ್ತಿಲ್ಲ, ನಾವು ಹೋಗಬೇಕು, ಅಲ್ಲಿ ಕರೆಸ್ಕೊಳ್ಬೇಕು ಅಂತ ದೇವ್ರದ್ದು ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಪ್ಲ್ಯಾನ್ ಇಲ್ಲದೆ ನಾವು ಅಲ್ಲಿಗೆ ಹೋದ್ವಿ.
ತುಂಬ ಖುಷಿಯಾಯಿತು. ಬಟ್ ನಾವು ಹೋಗ್ತೀವಿ ಅಂತ ಒಂದು ಸಲನೂ ಅಂದ್ಕೊಂಡಿರಲಿಲ್ಲ. ನನ್ನ ಹತ್ರ ಕೇಳಿದಾಗ, ಇಲ್ಲ ರೀ ನಾನು ಬ್ಯುಸಿ ಇದ್ದೆ, ಅಥವಾ ಡೇಟ್ ಹತ್ರ ಬಂತು, ಅಥವಾ ಮಗು ಇಷ್ಟು ಸಣ್ಣ ಮಗುನ ಕರ್ಕೊಂಡು ಹೋಗೋದು ಹೆಂಗೆ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ಮನ್ಸು ಮಾಡಿದರು. ಖರ್ಚು ಅಷ್ಟೇ ಇರುತ್ತಲ್ಲ, ಒಬ್ಬೊಬ್ಬರಿಗೆ 5,000ಗಿಂತ ಮೇಲೆ ಬಿತ್ತು ಬಸ್ಸಿಗೆ ಬಿಟ್ಟು. ಸೊ ಹಾಗಾಗಿ ಅದನ್ನೆಲ್ಲ ಯೋಚನೆ ಮಾಡಬೇಕಿತ್ತು. ನಾನು ಅಂತೂ ಇಂತೂ ಹೋಗೋದಂತ ಡಿಸೈಡ್ ಆಗಿ ಹೊರಟ್ವಿ. ಏನೋ ಪುಣ್ಯ, ಆ ಪ್ಲೇಸಿಗೆ ಹೋಗೋ ಅದೃಷ್ಟ ನನ್ನ ಹಣೆ ಬರಹದಲ್ಲಿ ಬರ್ದಿತ್ತು ಅನಿಸುತ್ತೆ. ಸೊ ಅಂತೂ ಇಂತೂ ಹೋಗ್ಬಿಟ್ಟು ಬಂದ್ವಿ. ಸೊ ಇದು ದೇವರು ಹೇಳ್ತಾ ಇತ್ತು, ನೀವೇ ತೊಗೊಂಡು ಹೋಗಬೇಕು, ಇವರು ಎಲ್ಲ ಜವಾಬ್ದಾರಿನ ಹೊತ್ಕೊಂಡಿರೋರು. ಸೊ ನಮ್ಮನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಇಲ್ಲಿ ರಿಟರ್ನ್ ಬರೋ ತನಕನೂ ಅವರೇ ಜವಾಬ್ದಾರರು. ಸೊ ಹಾಗಾಗಿ ಅದೇ ಮಾತುಕತೆ.
ಸೊ ಇಲ್ಲಿ ತಿರುಪತಿಗೆ ಹೋಗೋರಿಗೆ ಗಂಧ ಪ್ರಸಾದನ ಹಚ್ಚಿ ಒಂದು ಕಾಯಿನ ತುಳಸಿ ಕಟ್ಟೆಗೆ ಹೊಡಿಬೇಕಿತ್ತು. ಸೊ ಪ್ರತಿಯೊಬ್ಬರು ಕಾಯಿನ ಹೊಡಿಬೇಕಿತ್ತು. ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ಗಂಧನ ಹಚ್ಚುತ್ತಾ ಇದ್ದರು. ಸೊ ಈ ರೀತಿಯಾಗಿ ನೆಕ್ಸ್ಟ್ ಎಲ್ಲರಿಗೂ ಹಚ್ಚಿದ ಮೇಲೆ ಕಾಯಿನ ಹೊಡಿಲಿಕ್ಕೆ ಹೇಳಿದರು. ಎಲ್ಲರೂ ಕಾಯಿನ ಹೊಡೆದು ಸೀದಾ ಹೊರಡೋದಿತ್ತು. ಸೊ ಒಂದು 30ರಿಂದ 34 ಜನ ಹೋಗಿದ್ವಿ. ಮಗುನ ಲೆಕ್ಕಕ್ಕೆ ಇಟ್ಟಿಲ್ಲ, 2 ಮಕ್ಕಳಿದ್ದರು, ಅವರನ್ನು ಲೆಕ್ಕದಿಂದ ಬಿಟ್ಟಿದ್ದರು, ಸಣ್ಣ ಸಣ್ಣ ಮಕ್ಕಳು. ಹಾಗಾಗಿ ಸೊ ನನ್ನ ಮಗಳು ಅಷ್ಟೇನು ಹಠ ಮಾಡಿಲ್ಲ, ತುಂಬ ಖುಷಿಯಾಯಿತು. ತುಂಬ ಖುಷಿಯಿಂದನೇ ಕೂತ್ಕೊಂಡಿದ್ಲು. ಅವಳಿಗೆ ಹೋಗುವಾಗ ಮಲಗಲಿಕ್ಕೆ ಸೀಟ್ ಸಿಕ್ತು, ಹುಡುಗರೆಲ್ಲ ಕೆಳಗೆ ಕೂತ್ಕೊಂಡ್ರು. ಹಾಗಾಗಿ ಬರುವಾಗ ನಾನು ನನ್ನ ಕಾಲ ಮೇಲೆ ಮಲಸ್ಕೊಂಡೆ. ಸೊ ಅಷ್ಟೇನು ರಿಸ್ಕಿ ಅನಿಸಿಲ್ಲ. ಎಲ್ಲ ಕಡೆ ಹೋಗಿ ಪೂರೈಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಮಗೂ ಖುಷಿ ಆಗುತ್ತೆ ಇನ್ನೂ ವಿಡಿಯೋ ಮಾಡಬೇಕು ಅಂತ. ಸೊ ಈಗೀಗ ವೀಡಿಯೋಸ್ನ ಹಾಕಲಿಕ್ಕೆ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪದೇ ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡಬೇಡಿ. ಸಬ್ಸ್ಕ್ರೈಬರ್ ಆದರೆ ನಮಗೂ ಖುಷಿ ಇರುತ್ತೆ. ಹೋಗಬೇಕು ಅಂತ ರೆಡಿಯಾಗಿ ನಿಂತಿದ್ದೀವಿ. ಸೊ ಇನ್ನೇನು ಹೊರಡೋದು. ನೆಕ್ಸ್ಟ್ ವೀಡಿಯೋದಲ್ಲಿ ತಿರುಪತಿ ವೀಡಿಯೋಸ್ನ ಹಾಕ್ತೀನಿ. ಜಾಸ್ತಿ ಏನೂ ವೀಡಿಯೋ ಮಾಡಿಲ್ಲ ನಾನು, ಆದರೂ ಹಾಕ್ತೀನಿ.